ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕುಸುಮ ಷಟ್ಪದಿಯ ಗಣವಿಭಾಗ ಮಾಡೋದು ಹೇಗೆ, ಕುಸುಮ ಷಟ್ಪದಿಯ ಲಕ್ಷಣಗಳೇನು, ಪ್ರಸ್ತಾರ ಹಾಕೋದು ಹೇಗೆ, ಪ್ರಸ್ತಾರ ಹಾಕೋದು ಹೇಗೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನು ಪ್ರಾರಂಭ ಮಾಡೋಣ. ಕುಸುಮ ಷಟ್ಪದಿ. ಕುಸುಮ ಷಟ್ಪದಿ ಅಂದರೆ ಆರು ಸಾಲುಗಳುಳ್ಳ ಪದ್ಯವನ್ನ ನಾವು ಷಟ್ಪದಿ ಅಂತ ಕರಿತೀವಿ. ಇಲ್ಲಿ ಕುಸುಮ ಷಟ್ಪದಿ ಅಂದಾಗ ಇಲ್ಲೂ ಕೂಡ ಒಂದು ಎರಡು ಮತ್ತು ನಾಲ್ಕು ಐದು, ಒಂದು ಎರಡು ಮತ್ತು ನಾಲ್ಕು ಐದು ಸಾಲುಗಳು ಸಮವಾಗಿರ್ತವೆ. ಮೂರು ಮತ್ತು ಆರನೇ ಸಾಲು ಸಮವಾಗಿರ್ತವೆ. ಇಲ್ಲಿ ಗಣವಿಭಾಗ ಹೇಗೆ ಮಾಡ್ತೀವಿ ಅಂದ್ರೆ, ಈ ಒಂದು ಮೊದಲು ಎರ ಒಂದನೇ ಮತ್ತು ಎರಡನೇ ಮತ್ತು ನಾಲ್ಕು ಮತ್ತು ಐದನೇ ಸಾಲಿನಲ್ಲಿ ಐದೈದು ಮಾತ್ರೆಯ ಎರಡು ಗಣ, ಐದು ಮಾತ್ರೆಯ ಎರಡು ಗಣಗಳಂತೆ ಹತ್ತು ಮಾತ್ರೆಗಳು ಬರುತ್ತೆ. ಅಂದ್ರೆ ಇಲ್ಲಿ ಹತ್ತು ಮಾತ್ರೆ, ಇಲ್ಲಿ ಹತ್ತು ಮಾತ್ರೆ, ಇಲ್ಲಿ ಹತ್ತು ಮಾತ್ರೆ, ಇಲ್ಲಿ ಹತ್ತು ಮಾತ್ರೆ ಬರುತ್ತೆ. ಮತ್ತೆ ಮೂರು ಮತ್ತು ಆರನೇ ಸಾಲುಗಳು ಸಮವಾಗಿರ್ತವೆ. ಇಲ್ಲಿ ಐದು ಮಾತ್ರೆಯ ಮೂರು ಗಣ ಜೊತೆಗೆ ಒಂದು ಗುರು ಬರುತ್ತೆ. ಅಂದ್ರೆ ಹದಿನೇಳು ಮಾತ್ರೆಗಳು ಬರುತ್ತೆ. ಇದು ಕುಸುಮ ಷಟ್ಪದಿ. ಇನ್ನೊಮ್ಮೆ ಹೇಳ್ತೀನಿ, ಕುಸುಮ ಷಟ್ಪದಿ ಗಣ ವಿಭಾಗ ಹೇಗಾಗುತ್ತೆ ಅಂದ್ರೆ, ಇಲ್ಲಿ ಐದು ಮಾತ್ರೆಯ ಎರಡು ಗಣಗಳಂತೆ ಹತ್ತು ಮಾತ್ರೆಗಳು ಮೊದಲನೇ ಸಾಲಿನಲ್ಲಿ, ಎರಡನೇ ಸಾಲಿನಲ್ಲಿ ಐದು ಮಾತ್ರೆಯ ಎರಡು ಗಣಗಳಂತೆ ಹತ್ತು ಮಾತ್ರೆ, ಈ ಮೂರನೇ ಸಾಲಿನಲ್ಲಿ ಐದು ಮಾತ್ರೆಯ ಮೂರು ಗಣ ಪ್ಲಸ್ ಎರಡು, ಒಟ್ಟು ಹದಿನೇಳು ಮಾತ್ರೆಗಳು ಬರುತ್ತೆ. ಅದೇ ರೀತಿ ನಾಲ್ಕನೇ ಸಾಲಲ್ಲೂ ಕೂಡ ಐದು ಮಾತ್ರೆಯ ಎರಡು ಗಣಗಳಂತೆ ಹತ್ತು ಮಾತ್ರೆಗಳು, ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ಎರಡು ಗಣ ಅಂದ್ರೆ ಗುಂಪುಗಳಂತೆ ಹತ್ತು ಮಾತ್ರೆ, ಐದು ಮಾತ್ರೆಯ ಮೂರು ಗಣಗಳಂತೆ ಮತ್ತು ಒಂದು ಗುರು ಸೇರಿ ಒಟ್ಟು ಹದಿನೇಳು ಮಾತ್ರೆಗಳು ಬರ್ತದೆ. ಎಷ್ಟು? ಮೂರು ಮತ್ತು ಆರನೇ ಸಾಲಿನಲ್ಲಿ. ಇದು ಕುಸುಮ ಷಟ್ಪದಿ. ಈ ಕುಸುಮ ಷಟ್ಪದಿಯನ್ನ ಯಾವ ರೀತಿಯಾಗಿ ಮಾತ್ರೆಗಳನ್ನ ಗಣವಿಭಾಗ ಮಾಡ್ತೀವಿ ಅನ್ನೋಂಥದನ್ನ ನೋಡೋಣ. ಈಗ ಅವರವರ ದರ್ಶನಕ್ಕೆ ಪದ್ಯವನ್ನು ನೋಡೋಣ. ಅವರವರ ದರ್ಶನಕ್ಕೆ ಅವರವರ ವೇಷದಲ್ಲಿ ಅವರವರಿಗೆಲ್ಲ ಗುರು ನೀನೊಬ್ಬನೇ, ಅವರವರ ಭಾವಕ್ಕೆ ಅವರವರ ಪೂಜೆಗಂ, ಅವರವರಿಗೆಲ್ಲ ಶಿವ ನೀನೊಬ್ಬನೇ ಅನ್ನುವಂಥ ಸಾಲುಗಳು ಈ ಪದ್ಯದಲ್ಲಿದ್ದಾವೆ. ಲಘು ಗುರು ಆಕನ್ನ ಇಲ್ಲಿ ಆ ಅನ್ನುವಂಥದ್ದು ಲಘು ಆಗ್ತದೆ, ವಾ ಅನ್ನುವಂಥದ್ದು ಕೂಡ ಲಘು ಆಗ್ತದೆ. ರ ರಿ ಪ್ಲಸ್ ಆ ರ, ಇದು ಕೂಡ ವಾನು ಕೂಡ ಉ ಪ್ಲಸ್ ಆ ವಾ, ಇದು ಕೂಡ. ಇಲ್ಲಿ ದರ್ಶನಕ್ಕೆ ಅಂದಾಗ ದಾಲು ಕೂಡ ಹಾ ಇದೆ, ರು ಅಂದಾಗ ಹೂ ಬರುತ್ತೆ, ಅದು ಕೂಡ ರಸ್ವಸ್ವರ, ಶಾಲು ಕೂಡ ಆ ಇದೆ, ನಾಲು ಕೂಡ ಆ ಇದೆ, ಕೆ ಅಂದಾಗ ಎ ಇದೆ, ಅಂದ್ರೆ ರಸ್ವಸ್ವರ ಇದೆ. ಇಲ್ಲಿ ಗಣವಿಭಾಗ ಮಾಡೋಣ. ಒಂದು ಎರಡು ಮೂರು ನಾಲ್ಕು ಐದು ಮಾತ್ರೆ.
ಇಲ್ಲೂ ಕೂಡ ಐದು ಮಾತ್ರೆ, ಒಂದು ಎರಡು ಮೂರು ನಾಲ್ಕು ಐದು, ಅಂದ್ರೆ ಐದು ಮಾತ್ರೆಯ ಎರಡು ಗಣ, ಒಟ್ಟು ಹತ್ತು ಮಾತ್ರೆ. ನೆಕ್ಸ್ಟ್ ಅವರವರ ವೇಷದಲ್ಲಿ ಅಂದಾಗ ಇಲ್ಲೂ ಕೂಡ ಲಘು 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 ಲಘು, ಇದನ್ನು ಕೂಡ ಗಣ ವಿಭಾಗ ಮಾಡೋದನ್ನ. ವೇ ವೇ ಅಂದಾಗ ಹೇ ಅಂತ ಇದೆ, ದೀರ್ಘ ಸ್ವರ ಇದೆ. ಸೊ ಏನ್ ಮಾಡೋಣ, ಇಲ್ಲಿ ಗುರು ಹಾಕೋಣ. ಶ ಅನ್ನೋದ್ರಲ್ಲಿ ಹಾ ಇದೆ, ದ ಲಿ. ಇಲ್ಲೇನಾಗುತ್ತೆ, ಅವರವರ ವೇಷದಲ್ಲಿ ಇಲ್ಲೂ ಕೂಡ ಐದು ಮಾತ್ರೆ, ಇಲ್ಲೂ ಕೂಡ ಐದು ಮಾತ್ರೆ. I is equal to ಐದು ಮಾತ್ರೆಯ ಎರಡು ಗಣ, ಒಟ್ಟು ಹತ್ತು ಮಾತ್ರೆ. ಈಗ ಇಲ್ಲಿ ನೋಡೋಣ, ಲಘು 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 ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಇಲ್ಲಿ ಲ ಅನ್ನುವಂಥದ್ದು ಲಘು ಆಗ್ತದೆ. ಗುರು ಇದು ಕೂಡ ಲಘು ಲಘು. ನೀ ನೀ ಅಂದಾಗ ಈ ಇದೆ, ದೀರ್ಘ ಸ್ವರ, ಸೊ ಏನಾಗುತ್ತೆ, ಗುರು ಆಗುತ್ತೆ. ಇಲ್ಲಿ ಒತ್ತಕ್ಷರ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ. ಬಾ ತಗೊಳ್ಳೋಣ, ಅದು ಲಘು ಆಗುತ್ತೆ. ಮೂರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರು ಆಗುತ್ತೆ. ಇದು ನಾವು ಗುರು ಮಾಡೋಣ, ಗುರು ಆಗುತ್ತೆ. ಸೊ ಈಗ ಗಣ ವಿಭಾಗ ಮಾಡೋಣ. ಐದು ಮಾತ್ರೆ, ಮೂ ಎರಡು ಮೂರು ನಾಲ್ಕು ಐದು ಇಲ್ಲಿಗೆ, ಇಲ್ಲೂ ಕೂಡ ಎರಡು ಎರಡು ನಾಲ್ಕು ಒಂದು ಐದು, ಇದು ಎರಡು ಗುರು. ಸೊ ಐದು ಐದು ಐದು, ಇದು ಎರಡು, ಅಂದರೆ ಐದು ಮಾತ್ರೆಯ ಮೂರು ಗಣ ಪ್ಲಸ್ ಎರಡು ಗುರು, ಒಟ್ಟು ಹದಿನೇಳು ಮಾತ್ರೆ ಬರ್ತದೆ. ಇದು ಇದೇ ತರ ಮತ್ತೆ ಈ ಇದಕ್ಕೂ ಕೂಡ ಹಾಕೋಣ. ಅವರವರ ಭಾವಕ್ಕೆ ಅಂದಾಗ ಲಘು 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 ಲಘು. ಸೊ ಐದು ಮಾತ್ರೆ ಆಯ್ತು. ಗಣ ವಿಭಾಗ ಮಾಡೋಣ. ಭಾವಕ್ಕೆ ಅಂದಾಗ ಬಾ ಅಂದಾಗ ಹಾ ಅನ್ನುವಂಥ ದೀರ್ಘ ಸ್ವರ ಇರೋದ್ರಿಂದ ಏನ್ ಮಾಡೋಣ, ಗುರು ಹಾಕೋಣ. ವಾ ಅನ್ನುವಂಥದ್ದು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಕೆ ಕೆ ಅಂದಾಗ ಎ ಇದೆ, ಸೊ ಐದು ಮಾತ್ರೆ, ಐದು ಇಂಟು ಎರಡು ಐದೆರಡಲೆ ಹತ್ತು. ಇದ ಅವರವರ, ಇಲ್ಲೂ ಕೂಡ ಲಘು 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 ಲಘು. ಸೊ ಏನಾಯ್ತು, ಐದು ಮಾತ್ರೆ ಆಯ್ತು. ಪೂ ಪೂ ಅಂದಾಗ ಹೂ ಅನ್ನುವಂಥ ದೀರ್ಘ ಸ್ವರ ಇದೆ, ಗುರು ಆಗುತ್ತೆ. ಜೆ ಅಂದಾಗ ಎ ಇದೆ, ಲಘು ಆಗುತ್ತೆ. ಗಮ್ ಅಂದ್ರೆ ಅನುಸ್ವಾರ ಇರೋದ್ರಿಂದ ಇದು ಕೂಡ ಏನಾಗುತ್ತೆ, ಗುರು ಆಗ್ತದೆ. ಐದು ಮಾತ್ರೆ. ಸೊ ಐದು ಮಾತ್ರೆಯ ಎರಡು ಗಣ, ಒಟ್ಟು ಹತ್ತು ಮಾತ್ರೆ. ಈಗ ಆರನೇ ಸಾಲು ನೋಡೋಣ.
ಲಘು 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 ಲಘು. ಗೆಲ್ಲ, ಗೆಲ್ಲ ಅಂದಾಗ ಲ ಒತ್ತಕ್ಷರದ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ, ಲ ಅನ್ನುವಂಥದ್ದು ಲಘು ಆಗ್ತದೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಗಣ ವಿಭಾಗ ಮಾಡಿಬಿಡೋಣ, ಐದು ಮಾತ್ರೆ. ಸೊ ಗೆಲ್ಲ ಶಿವ, ಶಿ ಅನ್ನೋದು ಲಘು ಆಗ್ತದೆ, ವಾ ಅನ್ನುವಂಥದ್ದು ಲಘು ಆಗ್ತದೆ. ಸೊ ಐದು ಮಾತ್ರೆ ಆಯಿತು. ಎರಡು ಮೂರು ನಾಲ್ಕು ಐದು. ಓಕೆ. ನೀ, ನೀ ಅನ್ನೋಂಥದ್ದು ದೀರ್ಘ ಸ್ವರ ಗುರು ಆಗ್ತದೆ. ಇಲ್ಲಿ ನೋ ಬನೆ, ಬಾ ಅಂದ್ರೆ ಬಾಗೆ ಬಾ ಒತ್ತಿರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ, ಬಾ ಲಘು ಆಗ್ತದೆ, ಐದು ಮಾತ್ರೆ ಆಯಿತು. ಜೊತೆಗೆ ಇಲ್ಲಿ ನೇ ಅನ್ನುವಂಥದ್ದಿದೆ, ಇದು ಲಘು ಆಗುತ್ತೆ ಆಕ್ಚುಲಿ, ಆದ್ರೆ ಆರನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ಗುರು ಆಗುತ್ತೆ. ಸೊ ಏನಾಯ್ತು ಇಲ್ಲಿ ಐದು ಮಾತ್ರೆಯ ಮೂರು ಗಣ ಪ್ಲಸ್ ಒಂದು ಗುರು, ಒಟ್ಟು ಹದಿನೇಳು ಮಾತ್ರೆ. ಇದು ಕುಸುಮ ಷಟ್ಪದಿ. ಕುಸುಮ ಷಟ್ಪದಿ ದೇರ್ಫೋರ್ ಇದು ಏನಾಗ್ತದೆ? ಕುಸುಮ ಷಟ್ಪದಿ ಆಗ್ತದೆ. ಅಂದ್ರೆ ಇಲ್ಲಿ ಒಟ್ಟು ಮಾತ್ರೆಗಳನ್ನ ಕೇಳಿದಾಗ ಅಂದ್ರೆ ಆರು ಸಾಲುಗಳಿಂದ ಒಟ್ಟು ಎಷ್ಟು ಮಾತ್ರೆ ಆಗುತ್ತೆ, ಒಂದು ಕುಸುಮ ಷಟ್ಪದಿಯ ಪದ್ಯದಲ್ಲಿ ಎಷ್ಟು ಮಾತ್ರೆಗಳು ಇರುತ್ತೆ ಅಂದಾಗ ಹತ್ತು ಹತ್ತು ಇಪ್ಪತ್ತು, ಇಪ್ಪತ್ತು ಹದಿನೇಳು ಮೂವತ್ತೇಳು, ಮೂವತ್ತೇಳು ಹತ್ತು ನಲವತ್ತೇಳು, ನಲವತ್ತೇಳು ಹತ್ತು ಐವತ್ತೇಳು, ಐವತ್ತೇಳಕ್ಕೆ ಹದಿನೇಳು ಸೇರಿದಾಗ ಎಪ್ಪತ್ತ ನಾಲ್ಕು ಮಾತ್ರೆಗಳು ಆಗ್ತವೆ. ಇದು ಕುಸುಮ ಷಟ್ಪದಿಗೆ ಸಂಬಂಧಪಟ್ಟಂತ ಮಾಹಿತಿ. ಏನಿಲ್ಲ, ಒಂದು ಎರಡು ನಾಲ್ಕು ಐದು ಸಾಲುಗಳು ಸಮವಾಗಿರ್ತವೆ, ಐದು ಮಾತ್ರೆಯ ಎರಡು ಗಣಗಳು ಬರ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಮೂರು ಗಣ ಮತ್ತು ಒಂದು ಗುರು, ಹದಿನೇಳು ಮಾತ್ರೆಗಳು. ಇದು ಕುಸುಮ ಷಟ್ಪದಿಗೆ ಸಂಬಂಧಪಟ್ಟಂತದ್ದು. ಪರೀಕ್ಷೆಯಲ್ಲಿ ಮೂರು ಸಾಲುಗಳನ್ನು ಮಾತ್ರ ಕೊಡ್ತಾರೆ ಕೊಡೋದಾದ್ರೆ, ಇಲ್ಲ ಅಂದ್ರೆ ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕೇಳೋದಾದ್ರೆ ಒಟ್ಟು ಮಾತ್ರೆಗಳೆಷ್ಟು, ಗಣ ವಿಭಾಗ ಹೇಗಾಗುತ್ತೆ, ಅದರ ಲಕ್ಷಣ ಹೇಳ್ಬಿಟ್ಟು ಇದು ಯಾವ ಷಟ್ಪದಿ ಅಂತ ಹೇಳ್ಬೋದು. ಈಗ ಈಗ ಐದೈದು ಮಾತ್ರೆ ಹೆಂಗೆ ಗಣ ವಿಭಾಗ ಮಾಡಿಬಿಟ್ಟು ಐದು ಮಾತ್ರೆಯ ಎರಡು ಗಣ ಎಷ್ಟು, ಒಂದು ಎರಡು ಮತ್ತು ಮೂರು ನಾಲ್ಕನೇ ಸಾಲಿನಲ್ಲಿ, ಒಂದು ಎರಡು ನಾಲ್ಕು ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ಎರಡು ಗಣಗಳಂತೆ, ಮೂರು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಮೂರು ಗಣ ಒಂದು ಗುರು ಬಂದ್ರೆ ಇದು ಯಾವ ಛಂದಸ್ಸು, ಯಾವ ಷಟ್ಪದಿ ಅಂತ ಕೇಳ್ಬೋದು.
ಆ ರೀತಿಯಾಗಿ ಕೇಳ್ಬೋದು. ಒಟ್ಟು ಮಾತ್ರೆಗಳೆಷ್ಟು ಅಂತ ಕೇಳ್ಬೋದು. ಅದರಿಂದ ನಾವು ಗಣ ವಿಭಾಗ ಮಾಡೋದು ಹೇಗೆ ಮತ್ತೆ ಮಾತ್ರೆಗಳೆಷ್ಟು ಅನ್ನುವಂಥದ್ದು ಈ ಒಂದು ತರಗತಿಯಲ್ಲಿ ತಿಳ್ಕೊಂಡ್ವಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾವು ಮುಗಿಸ್ತಾ ಇದ್ದೀವಿ. ನಾಳೆ ಭೋಗ ಷಟ್ಪದಿಯ ಬಗ್ಗೆ ತಿಳ್ಕೊಳ್ಳೋಣ. ಭೋಗ ಷಟ್ಪದಿಯ ರಚನೆ ಹೇಗಾಗುತ್ತೆ, ಲಕ್ಷಣಗಳೇನು, ಅದಕ್ಕೆ ಮಾತ್ರೆಗಳನ್ನ ಯಾವ ರೀತಿ ವಿಂಗಡಣೆ ಮಾಡೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.